Hi friends, welcome to my channel. First time ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಇದು ಬಂದ್ಬಿಟ್ಟು ಪೆಟಿಕೋಟ್ದು ಆಲ್ರೆಡಿ ಕಟ್ಟಿಂಗ್ ವಿಡಿಯೋ ಹಾಕಿದ್ದೀನಿ. ವಿಡಿಯೋ ಲೆಂತಿ ಆಗುತ್ತೆ ಅಂದ್ಬಿಟ್ಟು ನಾನು cutting video separate, stitching video separate ಹಾಕ್ತಾಯಿದ್ದೀನಿ. ಹಾಗಾಗಿ ಇವತ್ತು ಸ್ಟಿಚಿಂಗ್ ವಿಡಿಯೋ ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ತುಂಬಾ ಈಸಿಯಾಗಿ ಸಿಂಪಲ್ಲಾಗಿ ಸ್ಟಿಚ್ ಮಾಡ್ಕೋಬೋದು. ನೋಡಿ, ಫಸ್ಟ್ಗೆ ನಾವು ಈ ಥರ ದೊಡ್ಡದು ಎರಡು ಪೀಸ್ ಇತ್ತಲ್ಲ, ಅದನ್ನು ಫಸ್ಟು ಜಾಯಿಂಟ್ ಮಾಡ್ಕೋಬೇಕಾಗುತ್ತೆ. ನಾನಿಲ್ಲಿ ತೋರಿಸ್ತಾ ಇದ್ದೀನಲ್ಲ, ಫಸ್ಟ್ಗೆ ಅವೆರಡನ್ನು ಮೇಲ್ಗಡೆ ನಾವು ಮೇಲ್ಗಡೆ ಚಿಕ್ಕದಾಗಿ ಪೀಸ್ ತೊಗೊಂಡಿದ್ವಲ್ಲ ಆರು ಇಂಚಿಗೆ, ಆ ಕಡೆಯಿಂದ ಜಾಯಿಂಟ್ ಮಾಡ್ಕೊಳ್ಳಿ. ಎರಡು ಒಂದೇ ಲೆವೆಲ್ಗೆ ಇಟ್ಕೊಂಡ್ಬಿಟ್ಟು ನೀಟಾಗಿ ಸ್ಟಿಚ್ ಮಾಡ್ಕೋಬೇಕು. ಡಬಲ್ ಸ್ಟಿಚ್ ಹಾಕ್ಕೊಂಡ್ರೆ ಒಳ್ಳೆಯದು. ಯಾವುದೇ ಆದರೂ ಅಷ್ಟೇ, ನೀವು ಸೇಲಿಗೆ ಮಾಡ್ತೀನಿ ಅಂದರೆ ಸಿಂಗಲ್ ಸ್ಟಿಚ್ ಹಾಕಿದ್ರೆ ಸಾಕು. ನಿಮಗೆ ಅನ್ನೋದಾದರೆ ಡಬಲ್ ಸ್ಟಿಚ್ ಹಾಕ್ಕೊಳ್ಳಿ, ಇಲ್ಲಾಂದರೆ ಡಬಲ್ ಸ್ಟಿಚ್ ಹಾಕ್ತೀನಿ ಅಂದರೂ ಅದಕ್ಕೂ ಹಾಕ್ಕೋಬೋದು, ತೊಂದರೆ ಏನಿಲ್ಲ. ಓಕೆನಾ? ಅದು ನೀವು ಸೇಲಿಂಗೋ ನಿಮಗೋ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಇಲ್ಲಿ ನಾನು ಡಬಲ್ ಸ್ಟಿಚ್ ಹಾಕ್ತಾಯಿದ್ದೀನಿ. ಈ ರೀತಿ ಫಸ್ಟ್ಗೆ ಸ್ಟಿಚ್ಚು ಡಬ ಒಂದು ಸ್ಟಿಚ್ ಹಾಕಿ ಮತ್ತೆ ಇನ್ನೊಂದು ಡಬಲ್ ಸ್ಟಿಚ್ ಹಾಕ್ಕೊಳ್ಳಿ, ನೀಟಾಗಿರುತ್ತೆ. ಯಾವ ಪೆಟಿಕೋಟ್ಗಳಂತೂ ಜಾಸ್ತಿ ಯೂಸ್ ಮಾಡೋದ್ರಿಂದ ಬೇಗನೆ ಸ್ಟಿಚಿಂಗ್ ಹೋಗೋ ಚಾನ್ಸ್ ಇರುತ್ತೆ. ಹಾಗಾಗಿ ಡಬಲ್ ಸ್ಟಿಚ್ ಹಾಕ್ಕೊಂಡ್ರೆ ತುಂಬಾ ಒಳ್ಳೆಯದು. ಓಕೆನಾ? ಈ ರೀತಿ ಇದನ್ನು ಜಾಯಿಂಟ್ ಮಾಡ್ಕೊಂಡಾದಮೇಲೆ ಮತ್ತೆ ಇನ್ನೂ ಒಂದು ಪೀಸ್ ಇರುತ್ತಲ್ಲ, ಇನ್ನು ಓಪನ್ ಇರಲ್ಲ, ಈ ಕಡೆ ಎರಡು ಪೀಸ್ ಈ ಕಡೆ ಎರಡು ಪೀಸ್ ಇತ್ತಲ್ವ, ಅದರಲ್ಲಿ ಮತ್ತೆ ಅದ್ರ ಕಡೆ ಇನ್ನೊಂದು ಜಾಯಿಂಟ್ ಮಾಡ್ಕೋಬೇಕು. ಅದರ ಪಕ್ಕಕ್ಕೆ ಇನ್ನೊಂದನ್ನು ಜಾಯಿಂಟ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ನಾನು ತೋರಿಸ್ತಾ ಇದ್ದೀನಲ್ಲ, ಸೇಮ್ ಎರಡು ಜಾಯಿಂಟ್ ಮಾಡ್ಕೊಳ್ಳಿ. ಅದಕ್ಕೆ ಇನ್ನೊಂದು ಪೀಸನ್ನು ಜಾಯಿಂಟ್ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ಈ ಥರ ಓಪನ್ ಮಾಡಿದಾಗ ಜಾಯಿಂಟ್ ಇರೋದು ಬರಬೇಕು. ಇವಾಗ ಅದ್ರ ಪಕ್ಕಕ್ಕೆ ಇನ್ನೊಂದು ಜಾಯಿಂಟನ್ನು ಮಾಡ್ಕೊಳ್ಳಿ. ಅಷ್ಟೇ, ಈಸಿ ಅಂದರೆ ಈಸಿ ಇದು. ನೀವು ಪಕ್ಕಕ್ಕೆ ಒಂದೊಂದು ಅದು ಪೀಸ್ಗಳನ್ನ ಜಾಯಿಂಟ್, ಇದರಲ್ಲಿ ಏನಾದರೂ ಒಂಚೂರು ಆ ಕಡೆ ಈ ಕಡೆ ಆದರೂ ಏನೂ ತೊಂದರೆ ಇಲ್ಲ. ಪೆಟಿಕೋಟ್ ಆಗಿರೋದ್ರಿಂದ ಒಂಚೂರು ಏರುಪೇರಾದರೆ ಒಂದು ಸ್ಟ್ರೇಟಾಗಿ ಕಟ್ ಮಾಡ್ಕೊಂಡು ಜಾಯಿಂಟ್ ಮಾಡಿಕೊಂಡ್ರೆ ಮುಗೀತು. ಓಕೆನಾ? ಈ ಟೆನ್ಷನ್ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ, ಈಸಿಯಾಗಿ ಸ್ಟಿಚಿಂಗ್ ಮಾಡ್ಕೋಬೋದು. ಓಕೆನಾ? ಈ ರೀತಿ ಪಕ್ಕಕ್ಕೆ ಇನ್ನೊಂದು ಪೀಸ್ನ ಸ್ಟಿಚ್ ಮಾಡ್ಕೊಳ್ಳಿ. ಇನ್ನು ಸಿಂಗಲ್ ಸಿಂಗಲ್ ಪೀಸ್ ಎರಡು ಇತ್ತಲ್ಲ, ಆ ಎರಡನ್ನೂ ಒಟ್ಟಿಗೆ ಸ್ಟಿಚ್ ಮಾಡ್ಕೊಂಬಿಡಿ. ನೀವು ಒಂದೊಂದು ಪೀಸು ಎರಡು ಕಡೆಗೆ ಒಂದೊಂದು ಅಟ್ಯಾಚ್ ಮಾಡ್ತೀನಿ ಅಂದರೆ ಮಾಡ್ಕೋಬೋದು. ನಾನು ಎರಡು ಒಟ್ಟಿಗೆ ಸ್ಟಿಚ್ ಮಾಡಿ ಒಂದು ಕಡೆ ಸ್ಟಿಚ್ ಮಾಡ್ತಾಯಿದ್ದೀನಿ. ಓಕೆನಾ? ಆ ಥರನೂ ಮಾಡ್ಬೋದು. ಅದರಲ್ಲಿ ಏನು ಹಿಂಗೆ ಮಾಡಬೇಕು ಅಂತೇನಿಲ್ಲ. ಒಂಚೂರು ಆ ಕಡೆ ಈ ಕಡೆ ಇದು ಪೆಟಿಕೋಟ್ ಆಗಿರೋದ್ರಿಂದ ಒಂದು ಸ್ವಲ್ಪ ಏರುಪೇರಾದರೆ ಕಟ್ ಮಾಡಿಕೊಂಡು ಫೋಲ್ಡ್ ಮಾಡ್ಕೊಂಡು ಸ್ಟಿಚ್ ಮಾಡ್ಕೋಬೋದು, ತೊಂದರೆ ಏನಿಲ್ಲ. ಓಕೆನಾ? ಇದಕ್ಕೂ ಅಷ್ಟೇ ಡಬಲ್ ಸ್ಟಿಚ್ ಹಾಕಿ ಈ ರೀತಿ ರೆಡಿ ಮಾಡಿಕೊಂಡು ಮತ್ತೆ ನಾನು ಹೇಳ್ದಾಗೆ ಅದನ್ನು ಜಾಯಿಂಟ್ ಮಾಡ್ಕೊಳ್ಳಿ. ಸಿಂಗಲ್ ಪೀಸ್ ಇದೆಯಲ್ಲ, ಅದನ್ನು ಎರಡು ಒಟ್ಟಿಗೆ ಜಾಯಿಂಟ್ ಮಾಡ್ಕೊಳ್ಳಿ. ಓಕೆನಾ? ನೋಡಿ, ಈ ರೀತಿ ಅದರ ಪಕ್ಕಕ್ಕೇ. ಇವಾಗ ಸಿಂಗಲ್ ಸಿಂಗಲ್ ಜಾಯಿಂಟ್ ಮಾಡ್ಕೋತೀನಿ ಅಂದರೆ ಈ ಕಡೆ ಒಂದು ಆ ಕಡೆ ಒಂದು ಜಾಯಿಂಟ್ ಮಾಡಬೇಕಾಗುತ್ತೆ. ನಾನೇನು ಮಾಡಿದೆ, ಅವೆರಡು ಕನ್ಫ್ಯೂಸ್ ಆಗೋದು ಬೇಡ ಅಂದ್ಬಿಟ್ಟು ಎರಡೂ ಒಟ್ಟಿಗೆ ಸ್ಟಿಚ್ ಮಾಡ್ಕೊಂಬಿಟ್ರೆ ಮತ್ತೆ ಅದಕ್ಕೆ ಅಟ್ಯಾಚ್ ಮಾಡಿದ್ರೆ ಸಾಕು. ಓಕೆನಾ? ಈಸಿಯಾಗಿ ಮಾಡ್ಕೋಬೋದು. ಮತ್ತು ಇದು ಏಯ್ಟ್ ಪೀಸು ಸೆವೆನ್ ಪೀಸ್ ಆ ಥರ ಏನಿಲ್ಲ. ಇದು ನೀವು ಏನು ಸೊಂಟದಳತೆ ತೊಗೋತಿರಲ್ಲ ಆ ಮೆಥಡಲ್ಲಿ ನಾನು ಹೇಳ್ಕೊಟ್ಟಿರೋದ್ರಿಂದ ಇದು ದಪ್ಪ ಇರೋರ್ಗು ಅವ್ರ ಸೈಜ್ ತೊಗೊಂಡು ಹೊಲ್ಕೊಟ್ರೆ ನಿಮಗೆ ಏಯ್ಟ್ ಪೀಸ್ ಅಂತಲೇ ಬರುತ್ತೆ. ನಾನು ಹೇಳ್ದಂಗೆ ನಲ್ವತ್ತು ಇಂಚು ಮೇಲೆ ಬಂದರೆ ಎರಡು ಕಾಲು ತೊಗೊಳ್ಳಿ, ಅವ್ರಿಗೆ ಲೆಂತು ಅಗಲ ಎಲ್ಲ ಸರಿ ಹೋಗುತ್ತೆ. ಓಕೆನಾ? ಮಾಮೂಲಿ ನಾನು ಆಲ್ರೆಡಿ ಕಟ್ಟಿಂಗಲ್ಲಿ ಹೇಳಿದ್ದೀನಲ್ಲ ಅದೇನೆ. ಇಲ್ಲ ಅಂದರೆ ಈ ಥರ ಮಾಮೂಲಿ ಫಸ್ಟು ಸ್ಟಿಚ್ ಮಾಡ್ಕೊಳ್ಳಿ.
ಆಮೇಲೆ ಇದು ಇವಾಗ ರೆಡಿಮೇಡ್ಗಳಾದರೆ C six piece, seven piece, eight piece ಅಂತ ಬರುತ್ತೆ. ಇದರಲ್ಲಿ ಏನಿಲ್ಲ, ನೀವೇನು ಅವ್ರ ಮೆಜರ್ಮೆಂಟ್ ತಗೋತೀರಾ ಆ ಥರ ಮಾಡಬೇಕು. ನೀವು ಸ್ಟಿಚಿಂಗಿಗೆ ಅನ್ನೋದಾದರೆ ಒಂದು ಸ್ವಲ್ಪ ಬೇರೆ ಮೆಥಡ್, ಇವಾಗ ರೆಡಿಮೇಡ್ ಪೆಟಿಕೋಟ್ನೇ ತೊಗೊಂಡು ನೀವು ಸ್ಟಿಚ್ ಮಾಡ್ಕೋಬೇಕಾಗುತ್ತೆ ಅದರ ಅಳತೆ ತೊಗೊಂಡು. ಯಾಕೆಂದರೆ ಇವಾಗೆಲ್ಲ ರೆಡಿಮೇಡ್ಗಳು ಬರುತ್ತಲ್ಲ, ಆ ಥರ ಬರಬೇಕು ಅಂದರೆ ಅದನ್ನೇ ನೋಡಿಕೊಂಡು ನೀವು ಸೇಲ್ ಮಾಡ್ತೀವಿ ಅನ್ನೋದಾದರೆ, ಓಕೆನಾ. ಸೇಲ್ಗಾದರೆ ಈ ಥರ ಎಲ್ಲ ತೊಗೋಬೇಡಿ. ಇದು ಒಂದು ಅಳತೆಗೆ ನಾನು ಹೇಳ್ಕೊಟ್ಟಿರೋದು ಫ್ರೀ ಸೈಜ್ ಅಂತಲೇ ಹೇಳ್ಬೋದು. ಮತ್ತು ಅವ್ರ ಸೊಂಟದ ಅಳತೆ ಕರೆಕ್ಟಾಗಿ ತೊಗೊಂಡ್ರೆ ನಿಮಗೆ ಫ್ರೀಯಾಗಿ ನೀಟಾಗಿ ಬರುತ್ತೆ, ಓಕೆನಾ. ಅವ್ರು ಏನು ಸೈಜ್ ಇರ್ತಾರೆ ಅವ್ರ ಸೈಜ್ಗೆ ಫಿಟ್ಟಿಂಗಾಗಿ ಬರುತ್ತೆ, ಓಕೆನಾ. ಆ ಥರ ತುಂಬಾ ಈಸಿಯಾಗಿ ಮಾಡ್ಕೋಬೋದು. ಈ ಥರ ನಾನು ತೋರಿಸ್ತಾ ಇದ್ದೀನಲ್ಲ, ಸೇಮ್ ಅದೇ ರೀತಿಯೇ ಜಾಯಿಂಟ್ ಮಾಡ್ಕೊಳ್ಳಿ. ಜಾಯಿಂಟ್ ಮಾಡ್ಕೊಂಡಾದ್ಮೇಲೆ ಸೈಡಲ್ಲಿ ಆ ಕಡೆ ಈ ಕಡೆ ಒಂದು ಐದು ಐದು ಇಂಚಿಗೆ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೋಬೇಕು. ಒಂಚೂರು ಓಪನ್ ಬಿಡಬೇಕು ಅಲ್ಲಿ. ಕೆಲವರು ಜಿಪ್ಪು ಹಾಕ್ಕೋತಾರೆ. ಈ ಪೆಟಿಕೋಟ್ಗಳ್ಗೆ ಯಾರು ಜ ಇವಾಗ ಲೆಹೆಂಗಾಗಳ್ಗೆ ಹಾಕ್ತೀವಿ, ಈ ಪೆಟಿಕೋಟ್ಗೆ ಯಾರು ಜಿಪ್ಪು ಹಾಕಲ್ಲ ಸಾಮಾನ್ಯವಾಗಿ. ಕೆಲವ್ರು ಹಾಕ್ಸ್ಕೋತಾರೆ ಓಪನ್ ಇರಬಾರ್ದು ಅಂತ, ಆ ಥರನೂ ಇದೆ. ನಾನೇನು ಜಿಪ್ ಹಾಕ್ತಿಲ್ಲ, ಮಾಮೂಲಿ ಒಂದು ಐದು ಇಂಚಿಗೆ ಫೋಲ್ಡ್ ಮಾಡ್ಕೊಳ್ಳಿ ಎರಡು ಸೈಡೂ. ಒಂದು ಐದು ಇಂಚಾದರೆ ಸಾಕು. ಮ ಟೇಪಲ್ಲೇ ಬೇಕಂದ್ರೆ ಅಳತೆ ಮಾಡ್ಕೊಂಡು ಐದು ಇಂಚಿಗೆ ಫೋ ಸ್ಟಿಚ್ ಮಾಡ್ಕೊಳ್ಳಿ. ಈ ಥರ ಫೋಲ್ಡ್ ಮಾಡಿ ಸಣ್ಣದಾಗಿ ಸ್ಟಿಚಿಂಗ್ ಮಾಡ್ಕೋಬೇಕು. ನೋಡಿ ಈ ಥರ ಬರುತ್ತೆ. ಎರಡು ಸೈಡು ಅಷ್ಟೇ, ಆ ಕಡೆನೂ ಹಾಗೆ ಈ ಕಡೆನೂ ಹಾಗೆ ಮಾಮೂಲಿ ಹಂಗೆ ಫೋಲ್ಡ್ ಮಾಡ್ಕೊಂಬಿಟ್ಟು ಆಮೇಲೆ ಜಾಯಿಂಟ್ ಮಾಡ್ಕೋಬೇಕು. ಎರಡು ಕಡೆ ಫೋಲ್ಡ್ ಮಾಡಿರ್ತೀವಲ್ಲ, ನೀಟಾಗಿ ಇಟ್ಕೊಂಡು ಒಂದೇ ಲೆವೆಲ್ಗೆ ಫುಲ್ಲು ಸ್ಟಿಚಿಂಗ್ ಹಾಕ್ಕೊಳ್ಳೋದು. ಆವಾಗ ಏನಾಗುತ್ತೆ, ಪೆಟಿಕೋಟು ಒಂದು ಲೆವೆಲ್ಗೆ ರೆಡಿ ಆಗುತ್ತೆ, ಓಕೆನಾ. ನಾನು ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಸೇಮ್ ಅದೇ ರೀತಿಯೇ ಸ್ಟಿಚ್ ಮಾಡ್ಕೋಬೇಕು. ಇವಾಗ ಇದು ಸ್ಟಿಚಿಂಗ್ ಆದಮೇಲೆ ಬೆಲ್ಟ್ಗೆ ಬೆಲ್ಟಿಗೆ ರೆಡಿ ಮಾಡ್ಕೋಬೇಕಾಗುತ್ತೆ. ಈ ಬೆಲ್ಟ್ಗೆ ನೀವು ಫಸ್ಟೇ ಅಳತೆ ತೊಗೊಂಡ್ರೆ ಹೆಚ್ಚು ಕಮ್ಮಿ ಬರುತ್ತೆ. ಈಗ ಎಲ್ಲ ಜಾಯಿಂಟಿಂಗ್ ಆದಮೇಲೆ ಇಲ್ಲಿ ಫೋಲ್ಡಿಂಗ್ ಆದಮೇಲೆ ತಗೊಂಡ್ರೆ ನಿಮಗೆ ಸ್ಟಿಚಿಂಗಿಗೆ ಸೇರಿಸಿ ಒಂದು ಸ್ಟಿಚಿಂಗ್ ಒಂದು ಇಂಚ್ ಎಕ್ಸ್ಟ್ರಾ ತೊಗೊಳ್ಳಿ ಸಾಕು. ಇಲ್ಲೇನು ಬಟ್ಟೆ ಇರುತ್ತಲ್ಲ ಜಾಯಿಂಟಿಂಗ್ ಮಾಡಿರ್ತೀವಲ್ಲ, ಅದಕ್ಕಿಂತ ಒಂದು ಇಂಚು ತೊಗೊಳ್ಳಿ. ಒಂದು ಇಂಚು ಇಲ್ಲ ಎರಡು ಇಂಚು, ನೀವು ಎಷ್ಟು ಫೋಲ್ಡ್ ಮಾಡ್ತೀರಾ ಅದ್ರ ಮೇಲೆ ಡಿಪೆಂಡ್, ಓಕೆನಾ. ಅದರಲ್ಲಿ ಎರಡು ಕಡೆಯೂ ಸ್ಟಿಚ್ ಮಾಡ್ಕೊಳ್ಳಿ. ಸಣ್ಣದಾಗೆ ಸ್ಟಿಚ್ ಮಾಡಿಲ್ಲ ನೀವು ಒಂದೊಂದು ಇಂಚ್ ತೊಗೊಂಡಿದ್ರೆ ಡಬಲ್ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೊಳ್ಳಿ, ಓಕೆನಾ. ನಾನು ಸ್ವಲ್ಪ ಒಂದೊಂದು ಇಂಚು ಬಿಟ್ಟಿದ್ದೆ, ಫೋಲ್ಡ್ ಮಾಡಿ ಈ ಥರ ಸ್ಟಿಚ್ ಮಾಡ್ಕೋಬೇಕು. ಆ ಕಡೆ ಮತ್ತು ಈ ಕಡೆ ಎರಡು ಕಡೆಯೂ ಮಾಡಿಕೊಂಡು ಆಮೇಲೆ ಲಂಗಕ್ಕೆ ಬೆಲ್ಟ್ನ ಅಟ್ಯಾಚ್ ಮಾಡಬೇಕಾಗುತ್ತೆ. ಫಸ್ಟ್ಗೆ ಬೆಲ್ಟ್ನ ಕೆಳಗಿಟ್ಕೊಳ್ಳಿ, ಅದ್ರ ಮೇಲೆ ಲಂಗ ಇಟ್ಕೋಬೇಕು. ಆವಾಗ ಸೀದಾ ಇಟ್ಕೋಬೇಕು. ಇದು ನಾವು ಸ್ಟಿಚಿಂಗ್ ಮಾಡೋದು ಸೀದಾ ಬರಬೇಕು, ಉಲ್ಟಾ ಮಾಡಬಾರ್ದು, ಸೀದಾ ಬರಬೇಕು. ಆ ರೀತಿ ಸ್ಟಿಚ್ ಮಾಡ್ಕೋಬೇಕಾಗುತ್ತೆ, ಓಕೆನಾ. ಫಸ್ಟು ನೋಡಿ ಈ ಥರ ಇಟ್ಕೊಳ್ಳಿ. ಇವಾಗ ಇದ್ರ ಕೆಳಗಡೆ ಬೆಲ್ಟ್ ಇಟ್ಕೋಬೇಕು, ಅದನ್ನು ಸೀದಾ ಇಟ್ಕೋಬೇಕು, ಲಂಗನೂ ಸೀದಾ ಇಟ್ಕೋಬೇಕು, ಓಕೆನಾ. ಈ ರೀತಿ ಇಟ್ಕೊಂಡು ಒಂದೇ ಲೆವೆಲ್ಗೆ ಸ್ಟಿಚಿಂಗ್ ಹಾಕ್ಕೊಳ್ಳಿ. ನೀಟಾಗಿ ಬರುತ್ತೆ, ಪರ್ಫೆಕ್ಟಾಗಿ ಬರುತ್ತೆ, ಒಂಚೂರು ಹೆಚ್ಚು ಕಮ್ಮಿ ಬರಲ್ಲ. ಸೈಜು ಅಷ್ಟೇ, ನಿಮ್ಗೆ ಏನು ಸೈಜ್ ತೊಗೊಂಡಿರ್ತಾರೆ ಆ ಸೈಜ್ ಬರುತ್ತೆ, ಓಕೆನಾ. ನೀವು ಸೇಲ್ ಮಾಡ್ತೀನಿ ಅನ್ನೋದಾದರೆ ನೀವು ಒಂದು ರೆಡಿಮೇಡ್ ಅಳತೆಗೆ ಇಟ್ಕೊಂಡು ಮಾಡಬೇಕಾಗುತ್ತೆ, ಓಕೆನಾ. ಬೇಕಂದರೆ ಒಂದು ಕಮೆಂಟ್ ಮಾಡಿ, ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ರೆಡಿಮೇಡ್ ಲಂಗನ ಇಟ್ಕೊಂಡು ಯಾವ ರೀತಿ ಕಟಿಂಗ್ ಮಾಡ್ಕೊಳ್ಳೋದು ಅಂತ ಬೇಕಂದರೆ ತೋರಿಸ್ತೀನಿ. ಇವಾಗ ಸೇಲ್ ಮಾಡ್ತೀನಿ ಅನ್ನೋರಾದರೆ, ಓಕೆನಾ, ಬಟ್ಟೆ ತಂದು ನಾವು ಸೇಲ್ ಮಾಡ್ತೀವಪ್ಪ ಅನ್ನೋರಾದರೆ ಈ ಮೆಥಡಲ್ಲಿ ಯೂಸ್ ಮಾಡಬೇಡಿ, ಅದಕ್ಕೆ ಬೇರೆ ಒಂದು ಮೆಥಡ್ ಇದೆ, ತೋರಿಸ್ಕೊಡ್ತೀನಿ. ರೆಡಿಮೇಡ್ ಲಂಗಗಳನ್ನೇ ತಗೊಂಡು ನೀವು ಕಟಿಂಗ್ ಮಾಡ್ಕೋಬೋದು, ಓಕೆನಾ.
ಇವಾಗ ಈ ರೀತಿ ಸ್ಟಿಚಿಂಗ್ ಮಾಡ್ಕೊಂಡಾದ್ಮೇಲೆ ಆ ಬಟ್ಟೆ ಸ್ಟಿಚ್ ಮಾಡಿರ್ತೀವಲ್ಲ, ಅದು ಹಾಗೇ ಇರಬಾರ್ದು. ಅದನ್ನು ಒಂದು ಫೋಲ್ಡ್ ಮಾಡಿ ಪಾಯಿಂಟ್ ಹೊಲಿಗೆ ಹಾಕ್ಕೊಂಬಿಡಿ. ನಾವು ಬೆಲ್ಟ್ ಇರುತ್ತಲ್ಲ, ಆ ಕಡೆಗೆ ಈ ರೀತಿ ಫೋಲ್ಡ್ ಮಾಡಿ ಒಂದು ಸ್ಟಿಚ್ ಹಾಕ್ಕೊಳ್ಳಿ. ನೋಡಿ ಅಲ್ಲಿ ತೋರಿಸ್ತಾ ಇದ್ದೀನಲ್ಲ, ಅವಾಗ ಏನಾಗುತ್ತೆ, ಅದು ನೀಟಾಗಿರುತ್ತೆ. ನಾವು ಇಲ್ಲಿ ಫೋಲ್ಡ್ ಮಾಡಿದಾಗ ನೀಟಾಗಿ ಫಿನಿಶಿಂಗ್ ಬರುತ್ತೆ. ಓಕೆನಾ? ಹೆಚ್ಚು ಕಡಿಮೆ ಆಗಲ್ಲ ಆ ಥರ. ಅದಕ್ಕೋಸ್ಕರ ಅದನ್ನು ನೀಟಾಗಿ ಬೆಲ್ಟ್ ಕಡೆಗೇ ಫೋಲ್ಡ್ ಮಾಡ್ಕೊಂಡು ಸ್ಟಿಚಿಂಗ್ ಹಾಕ್ಕೊಳ್ಳೋದ್ರ ಮೇಲೆ ನೀಟಾಗಿ ಕೂತ್ಕೊಳ್ಳುತ್ತೆ. ಓಕೆನಾ? ಈ ರೀತಿ ಸ್ಟಿಚಿಂಗ್ ಮಾಡ್ಕೋಬೇಕು. ಇದಾದಮೇಲೆ ಇವಾಗ ಬೆಲ್ಟ್ನ ಫೋಲ್ಡ್ ಮಾಡಬೇಕಲ್ಲ, ಒಂದೇ ಸಲ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಬೋದು. ನೀವು ಬಿಗಿನರ್ಸ್ಗಾದರೆ ಸ್ವಲ್ಪ ಅದು ಕನ್ಫ್ಯೂಸ್ ಆಗುತ್ತೆ. ಅದಕ್ಕೋಸ್ಕರ ಏನು ಮಾಡಿ, ಫಸ್ಟು ಒಂದು ಸ್ವಲ್ಪ ಫೋಲ್ಡ್ ಮಾಡ್ಕೊಂಬಿಡಿ. ಆ ಥರ ನೋಡಿ, ಡೈರೆಕ್ಟಾಗಿ ಫೋಲ್ಡ್ ಮಾಡ್ಬೋದು. ನೀವು ಬಿಗಿನರ್ಸ್ಗಾದರೆ ಸ್ವಲ್ಪ ಆ ಕಡೆ ಈ ಕಡೆ ಹೆಚ್ಚು ಕಡಿಮೆ ಆಗೋ ಚಾನ್ಸ್ ಇರೋದ್ರಿಂದ ಈ ಥರ ಫಸ್ಟು ಫೋಲ್ಡ್ ಮಾಡ್ಕೊಬಿಡಿ. ಒಂದು ಅರ್ಧ ಇಂಚಿಗೆ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೊಂಬಿಟ್ರೆ ಮತ್ತೆ ಆಮೇಲೆ ಅದನ್ನು ಫೋಲ್ಡ್ ಮಾಡಿದಾಗ ನೀಟಾಗಿ ಬರುತ್ತೆ. ಅದೇನು ಸ್ಟಿಚಿಂಗ್ ಇರುತ್ತಲ್ಲ, ನಾವು ಜಾಯಿಂಟ್ ಮಾಡಿರ್ತೀವಲ್ಲ, ಆ ಸ್ಟಿಚಿಂಗ್ ಮೇಲೆ ಸ್ಟಿಚ್ ಹಾಕ್ಕೊಳ್ಳಿ. ಇದನ್ನು ಫೋಲ್ಡ್ ಮಾಡಿ ಸೊ ಫಿನಿಶಿಂಗ್ ನೀಟಾಗಿ ಬರುತ್ತೆ. ಒಂಚೂರು ಆ ಕಡೆ ಈ ಕಡೆ ಹೆಚ್ಚು ಕಡಿಮೆ ಆಗೋದಿಲ್ಲ. ಓಕೆನಾ? ತುಂಬ ಈಸಿ ಇದು ಪೆಟಿಕೋಟು. ಪಾಪ ಸಿಸ್ಟರ್ ಒಬ್ಬರು ಪೆಟಿಕೋಟ್ ತೋರಿಸಿ ತೋರಿಸಿ ಅಂತಿದ್ರು. ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಒಂದು ಕಮೆಂಟ್ ಮಾಡಿ, ನಮಗೆ ಇಷ್ಟ ಆಯಿತು ನೀವು ವಿಡಿಯೋ ಹಾಕಿರೋದು ಅಂತ ಹೇಳಿ. ಅರ್ಥ ಆಗಿದರೆ ಅರ್ಥ ಆಯಿತು ಅಂತ ಹಾಕಿ ಒಂದು ಕಮೆಂಟ್ನ, ನಮಗೊಂಥರ ಖುಷಿ ಆಗುತ್ತೆ. ಓಕೆನಾ ಫ್ರೆಂಡ್ಸ್? ಈ ರೀತಿ ನಾನು ಹೇಳ್ದಾಗೆ ಫೋಲ್ಡ್ ಮಾಡಿ ಆ ಸ್ಟಿಚಿಂಗ್ ಏನಿರುತ್ತೆ ಅದ್ರ ಮೇಲೆ ನೀಟಾಗಿ ಸ್ಟಿಚ್ ಮಾಡ್ಕೊಳ್ಳಿ. ಓಕೆನಾ? ನೀಟಾಗಿ ಬರುತ್ತೆ. ಇದಾದಮೇಲೆ ಲಾಡ ರೆಡಿ ಮಾಡ್ಕೋಬೇಕಾಗುತ್ತೆ. ಮತ್ತು ಆಮೇಲೆ ಇದನ್ನು ಸೈಡ್ ಜಾಯಿಂಟ್ ಮಾಡ್ಕೋಬೇಕು. ಬೆಲ್ಟು ಸ್ಟಿಚ್ ಆದಮೇಲೆ ಎರಡನ್ನೂ ಸೇರಿಸಿ ಜಾಯಿಂಟ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೋಬೇಕು. ಅದೇ ನಾವು ಐದೈದು ಇಂಚಿಗೆ ಫೋಲ್ಡ್ ಮಾಡಿದ್ವಲ್ಲ, ಅಲ್ಲಿ ಒಂದೇ ಲೆವೆಲ್ಗೆ ಇಟ್ಕೊಂಡು ಎರಡನ್ನೂ ಒಂದೇ ಸಮನಾಗಿ ಇಟ್ಕೊಂಡು ಸ್ಟಿಚ್ ಮಾಡ್ಕೋಬೇಕು. ಓಕೆನಾ? ಅಷ್ಟೇನೆ ಅದು. ಅಷ್ಟು ಸ್ಟಿಚ್ ಆದಮೇಲೆ ಮತ್ತೆ ನಾವು ಕೆಳಗಡೆ ಏರುಪೇರಿದ್ರೆ ಕಟ್ ಮಾಡ್ಕೋಬೇಕು. ನೋಡಿ, ಇವಾಗ ಎರಡನ್ನೂ ಸೇರಿಸಿ ಅದು ಆಲ್ರೆಡಿ ಐದು ಇಂಚಿಗೆ ಫೋಲ್ಡ್ ಮಾಡಿದ್ನಲ್ಲ, ಒಂದೇ ಲೆವೆಲ್ಗೆ ತಗೊಳ್ಳಿ. ಈ ರೀತಿ ಇಟ್ಕೊಂಡು ಸ್ಟಿಚ್ಚನ್ನು ಸ್ವಲ್ಪ ರಫ್ ಮಾಡ್ಕೊಳ್ಳಿ, ಹೊಲಿಗೆ ಬಿಚ್ಕೊಳ್ಳಲ್ಲ, ಇಲ್ಲಾಂದರೆ ಇಲ್ಲಾಂದರೆ ಬಿಚ್ಕೊಂಬಿಡುತ್ತೆ. ಓಕೆನಾ? ರಫ್ ಮಾಡೋದ್ರಿಂದ ಬಿಚ್ಕೊಳ್ಳಲ್ಲ ಹೊಲಿಗೆ. ಈ ರೀತಿ ಸ್ಟಿಚ್ ಮಾಡ್ಕೊಳ್ಳಿ. ಈ ರೀತಿ ಸ್ಟಿಚಿಂಗ್ ಆದಮೇಲೆ ಇದಕ್ಕೂ ಅಷ್ಟೇ ಡಬ್ಬ ಸ್ಟಿಚ್ ಹಾಕ್ಕೊಳ್ಳಿ. ನೀವು ಯಾವುದೇ ಮಾಡಿ ಡಬ್ಬ ಸ್ಟಿಚ್ ಹಾಕ್ಕೊಳ್ಳಿ, ಸ್ಟಿಫಾಗಿರುತ್ತೆ, ಬಾಳಿಕೆ ಬರುತ್ತೆ. ಇಲ್ಲಾಂದರೆ ಏನಾಗುತ್ತೆ, ಒಂದು ಸ್ಟಿಚ್ ಹಾಕಿದರೆ ಬೇಗ ಬಿಚ್ಕೊಳ್ಳೋ ಚಾನ್ಸ್ ಇರುತ್ತೆ. ಓಕೆನಾ? ಅಂದರೆ ಲಂಗ ವಾಶ್ ಮಾಡ್ತಾ ಮಾಡ್ತಾ ಹೊಲಿಗೆಗಳು ಬಿಚ್ಕೋಬೋದು. ಈಗ ಇದು ರೆಡಿ ಆಯಿತು. ಸ್ಟಿಚಿಂಗ್ ಆದಮೇಲೆ ಡಬ್ಬ ಸ್ಟಿಚ್ ಹಾಕ್ಕೊಂಡ್ಬಿಟ್ಟು ಮತ್ತೆ ಲಾಡ ರೆಡಿ ಮಾಡ್ಕೋಬೇಕಾಗುತ್ತೆ. ಲಾಡ ರೆಡಿ ಮಾಡ್ಕೊ ಲಾಸ್ಟಿಗೆ ಮಾಡ್ಕೊಳ್ಳೋಣ. ಇವಾಗ ಇದನ್ನು ಕೆಳಗಡೆ ಈ ಥರ ಒಂದೇ ಲೆವೆಲ್ಗೆ ಫೋಲ್ಡ್ ಮಾಡಿಕೊಂಡು ಅದು ಸ್ವಲ್ಪ ಒಂದು ಚೂರು ಆ ಕಡೆ ಈ ಕಡೆ ಇರುತ್ತೆ, ಅದು ನಾವು ಕಟಿಂಗ್ ಮಾಡಿರ್ತೀವಲ್ಲ ಅದು, ಅದನ್ನು ಸ್ವಲ್ಪ ಈ ಥರ ಕಟ್ ಮಾಡಿ ತೆಗೆದ್ಬಿಡಿ. ಒಂದೇ ಸಮನಾಗಿ ಕಟ್ ಮಾಡ್ಕೊಂಬಿಡಿ. ಒಂದೊಂದು ಕಾಲು ಕಾಲು ಇಂಚು ಆ ಕಡೆ ಈ ಕಡೆ ಇರುತ್ತೆ.
ಆಮೇಲೆ ಇವಾಗ ಇದನ್ನು ಈ ಥರ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೊಳ್ಳಿ ಕೆಳಗಡೆ. ಈ ಫೋಲ್ಡಿಂಗ್ ಬೇಡ ಅಂದರೆ ಫ್ರಿಲ್ ಕೊಡ್ತೀವಿ ಅಂದರೆ ಫ್ರಿಲ್ ಕೊಟ್ಕೋಬೋದು, ಓಕೆನಾ. ನಾನು ಫ್ರಿಲ್ ಏನು ಕೊಟ್ಟಿಲ್ಲ, ಸುಮ್ಮನೆ ಹಾಗೇ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ತಾಯಿದ್ದೀನಿ. ಈ ರೀತಿ ಪೆಟಿಕೋಟ್ನ ಆರಾಮಾಗಿ ಈಸಿಯಾಗಿ ಸ್ಟಿಚ್ ಮಾಡ್ಕೋಬೋದು ನೋಡಿ. ನಿಮ್ಮ ಮನೇಲೇ ಓಲ್ಡ್ ಓಲ್ಡ್ ಬಟ್ಟೆಗಳಿದ್ರೆ, ಹಳೇ ಬಟ್ಟೆಗಳಿದ್ರೆ ಈ ಥರ ರೆಡಿ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ, ಬಾಳ್ಕೆನೂ ಬರುತ್ತೆ. ಕಾಟನ್ ಬಟ್ಟೆಗಳು ಯಾವುದಾದ್ರೂ ಪೀಸ್ಗಳು ಇಲ್ಲ ಟಾಪುದೇ ಇದ್ದರೆ ಅದನ್ನೇ ಈ ಥರ ಕಟಿಂಗ್ ಮಾಡಿಕೊಂಡು ಸ್ಟಿ ಅದನ್ನು ನೀಟಾಗಿ ಐರನ್ ಮಾಡಿಕೊಂಡು ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡ್ಕೋಬೇಕಾಗುತ್ತೆ, ಓಕೆನಾ. ಯಾವ್ದಾರ ಟಾಪ್ಸು ಆ ಥರದ್ದಿದ್ದರೆ, ಓಕೆನಾ. ಮತ್ತು ಈ ರೀತಿ ಸ್ಟಿಚಿಂಗ್ ಆಯಿತು. ಸುತ್ತ ಸ್ಟಿಚ್ ಮಾಡಿಕೊಂಡ್ರೆ ನಮಗೆ ಪೆಟಿಕೋಟು ರೆಡಿ ಆಗುತ್ತೆ. ಇದಾದಮೇಲೆ ಡೋರಿ ರೆಡಿ ಮಾಡ್ಕೋಬೇಕು. ಲಾಡನ ಲಾಡಗೂ ಅಷ್ಟೇ, ಅದೇನಿಲ್ಲ, ಸುಮ್ಮನೆ ನಮ್ಗೆ ಎಷ್ಟು ಉದ್ದ ಬೇಕು ನೋಡ್ಕೊಂಬಿಟ್ಟು ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೊಂಬಿಟ್ರೆ ಲಾಡ ರೆಡಿ ಆಯಿತು. ಕೆಲವರು ರೆಡಿಮೇಡ್ ಲಾಡಗಳನ್ನ ತೊಗೊಂಬಿಡ್ತಾರೆ, ಆದರೆ ಅದಷ್ಟು ಬಾಳಿಕೆ ಬರೋಲ್ಲ ರೆಡಿಮೇಡ್ದು. ಹಾಗಾಗಿ ಇದು ಈ ಥರ ಸ್ಟಿಚ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ, ಓಕೆನಾ. ನಾನು ಅದರ ಅಳತೆ ಮಾಡಿಕೊಂಡು ಇವಾಗ ಕಟ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ಕಟ್ ಮಾಡ್ಕೊಂಬಿಟ್ಟು ಅದನ್ನ ಸ್ಟಿಚ್ ಮಾಡಿಕೊಂಡು ಲಾಡ ಹಾಕ್ಕೊಂಡ್ರೆ ಪೆಟಿಕೋಟ್ ರೆಡಿ ಆಗುತ್ತೆ ನೋಡಿ. ಎಷ್ಟು ಬ್ಯೂಟಿಫುಲ್ಲಾಗಿ ರೆಡಿ ಆಯಿತು. ನೀವು ಮನೇಲಿ ಆರಾಮಾಗಿ ಸ್ಟಿಚ್ ಮಾಡ್ಕೋಬೋದು. ಇವಾಗ ಹೊರಗಡೆ ಹೆಂಗಿಲ್ಲ ಅಂದರೂ ನೂರೈವತ್ತು ರೂಪಾಯಿಂದ ಇನ್ನೂರೈವತ್ತು ರೂಪಾಯಿವರೆಗೂ ಇದೆ ಪೆಟಿಕೋಟು ರೇಟು. ಹಾಗಾಗಿ ನೀವೇ ಪೆಟಿ ತಂದು ಬೇಕಂದರೆ ರೆಡಿ ಮಾಡ್ಕೋಬೋದು. ಅದು ನೀವು ತಂದು ಅಂದರೆ ಸ್ವಲ್ಪ ಕಡಿಮೆಗೆ ಎಲ್ಲಿ ಸಿಗುತ್ತೆ, ನಾನು ಹೇಳ್ದಂಗೆ ಅಲ್ಲಿ ಕೆ ಜಿ ಲೆಕ್ಕದಲ್ಲಿ ಸಿಗುತ್ತಲ್ಲ, ಅಲ್ಲಿ ತೊಗೊಬಂದು ನಿಮ್ಗೆ ಯಾವ ಕಲರ್ ಬೇಕು ಆ ಕಲರಲ್ಲಿ ಸ್ಟಿಚ್ ಮಾಡ್ಕೋಬೋದು, ಓಕೆನಾ. ಆ ಥರ ಮಾಡಿ ಇನ್ನೂ ಸ್ವಲ್ಪ ಕಡಿಮೆ ಬೀಳುತ್ತೆ ನಿಮಗೆ ರೇಟು. ಪೀಸ್ಗಳು ಇಲ್ಲೆಲ್ಲ ಎಷ್ಟು ರೇಟ್ ಇರುತ್ತೋ ಅಲ್ಲಿ ನೀವು ಕೆ ಜಿ ಲೆಕ್ಕದಲ್ಲಿ ತಂದಾಗ ಇನ್ನೂ ಕಡಿಮೆ ಬೀಳುತ್ತೆ. ನಿಮಗೂ ಹೊಲ್ಕೊಬೋದು, ನಿಮ್ಮ ಮಕ್ಳಿಗೂ ಹೊಲ್ಕೊಡ್ಬೋದು, ಓಕೆನಾ. ಈ ರೀತಿ ಲಾಡ ರೆಡಿ ಆಯಿತು. ಇವಾಗ ಅದನ್ನು ಈಗ ಸ್ಟಿಚ್ ಮಾಡಿದ್ದೀವಲ್ಲ ಲಂಗ, ಅದಕ್ಕೆ ಈ ಥರ ಒಂದು ಪಿನ್ ತೊಗೊಂಬಿಟ್ಟು ಪಿನ್ಗೆ ಹಾಕ್ಬಿಟ್ಟು ಹಾಕ್ಕೊಳ್ಳಿ, ಅಷ್ಟೇ ಅದು. ಅಲ್ಲಿಗೆ ನಮಗೆ ಪೆಟಿಕೋಟ್ ಅಂದರೆ ಸಿಕ್ಸ್ ಪೀಸ್ ಫ್ರೀ ಸೈಜ್ ಏನಾದರೂ ಹೇಳ್ಬೋದು. ಈ ರೀತಿ ಪೆಟಿಕೋಟ್ನ ಸ್ಟಿಚ್ ಮಾಡ್ಕೋಬೋದು ನೋಡಿ. ಈಸಿಯಾಗಿದೆ ಮೆಥಡು. ನಾನು ಹೇಳ್ದಂಗೆ ಆರಾಮಾಗಿ ಸ್ಟಿಚಿಂಗ್ ಮಾಡ್ಕೋಬೋದು, ಓಕೆನಾ. ನೋಡಿ ಈ ರೀತಿ ಅಲ್ಲಿ ಮಧ್ಯದಲ್ಲಿ ಲಾಡ ಎಳೆದ್ಬಿಟ್ಟು ಎರಡು ಕಡೆ ಒಂದೇ ಲೆವೆಲ್ಗೆ ಮಾಡಿಬಿಟ್ಟು ಏನು ಮಾಡಿ ಮಧ್ಯದಲ್ಲಿ ಒಂದು ಸ್ಟಿಚ್ ಹಾಕ್ಕೊಂಬಿಡಿ. ನಾನು ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಆ ರೀತಿ ಒಂದು ಸ್ಟಿಚ್ ಹಾಕ್ಕೊಳ್ಳೋದ್ರಿಂದ ನಿಮಗೆ ದಾರ ಏನಾಗುತ್ತೆ ಹಿಂದೆ ಮುಂದೆ ಜಂಪ್ ಆಗಲ್ಲ, ಓಕೆನಾ. ಒಂದೊಂದ್ಸಲ ಈಚೆ ಬಂದ್ಬಿಡುತ್ತೆ, ಉದ್ದ ಆಗುತ್ತೆ, ತುಂಡಾಗುತ್ತೆ. ಈ ಥರ ಒಂದು ಸ್ಟಿಚ್ ಹಾಕ್ಕೊಂಬಿಡಿ, ಅವಾಗೇನಾಗುತ್ತೆ ಅದು ದಾರ ನೀವು ಯಾವ ಕಡೆ ಎಳೆದ್ರೂ ಬರಲ್ಲ ನೋಡಿ. ಈ ರೀತಿ ರೆಡಿಯಾಗಿದೆ ನೋಡಿ ಪೆಟಿಕೋಟ್, ತುಂಬ ಬ್ಯೂಟಿಫುಲ್ಲಾಗಿ ಬಂದಿದೆ. ಟ್ರೈ ಮಾಡಿ. ಆಲ್ರೆಡಿ ಕೇಳ್ತಿದ್ರಲ್ಲ ಸಿಸ್ಟರ್, ನಿಮಗೋಸ್ಕರ ಈ ವಿಡಿಯೋ ನೋಡಿ, ಟ್ರೈ ಮಾಡಿ. ಪೆಟಿಕೋಟ್ ಸ್ಟಿಚಿಂಗ್ ಮಾಡಿಬಿಟ್ಟು ನನಗೆ ಕಮೆಂಟ್ ಮಾಡಿ, ನಮಗೂ ಒಂಥರ ಖುಷಿ ಆಗುತ್ತೆ, ಓಕೆನಾ. ನೀವೊಂದು ಒಳ್ಳೆ ಕಮೆಂಟ್ ಹಾಕಿದ್ರೆ ಒಂಥರ ಖುಷಿ ಆಗುತ್ತೆ, ನೆಕ್ಸ್ಟ್ ವೀಡಿಯೋ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ, ಓಕೆನಾ.